ಅಸ್ಸಲಾಮು ಅಲೈಕುಮ್, ಹಾಯ್ ಎವ್ರಿವನ್. ಇವತ್ತು ನಾವು ಯಾವುದೇ ರೆಸಿಪಿನ ಮಾಡ್ತಾ ಇಲ್ಲ. ಇವತ್ತೊಂದು ಎಫೆಕ್ಟಿವ್ ಆಗಿರುವಂಥ ಹೇರ್ ಆಯಿಲ್ನ ಹೇಗೆ ಮಾಡೋದು, ಹಾಗೆ ಇದು ಹೋಮ್ ಮೇಡ್ ಹೇರ್ ಆಯಿಲ್, ಇದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ತೇನೆ, ಹಾಗೆ ಇದರಲ್ಲಿ ಏನೆಲ್ಲ ಬೆನಿಫಿಟ್ಸ್ ಇದೆ, ಯಾವ ರೀತಿ ಇದು ನಿಮಗೆ ಹೆಲ್ಪ್ ಮಾಡುತ್ತೆ ಅಂತ ಇವತ್ತಿನ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ. ಓಕೆ ಫ್ರೆಂಡ್ಸ್, ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಹೇರ್ ಆಯಿಲ್ ಮಾಡೋದಕ್ಕೆ ಇಲ್ಲಿ ದಾಸವಾಳ, ಕೆಂಪು ದಾಸವಾಳ ಹೂವಾಗೆ ಅದರ ಎಲೆನ ಡ್ರೈ ಮಾಡಿಟ್ಕೊಂಡಿದ್ದೇನೆ. ಇದನ್ನು ನಾನು ಒಂದು 3 ಡೇಸ್ ಬಿಸಿಲಲ್ಲೇ ಒಣಗಿಸಿರೋದು. ಆ್ಯಂಡ್ ನೆಕ್ಸ್ಟ್ ಇವಾಗ ಇದು ಕರಿಬೇವು, ಕರಿ ಲೀವ್ಸ್, ಇದನ್ನು ಕೂಡ ಡ್ರೈ ಮಾಡಿಟ್ಕೋಬೇಕು. ಹಾಗೆ ಇದು ಮೆಹಂದಿ ಎಲೆ, ಮದರಂಗಿ ಎಲೆ, ಇದನ್ನು ಕೂಡ ಡ್ರೈ ಮಾಡಿಟ್ಕೋಬೇಕು. ಫ್ರೆಂಡ್ಸ್, ಇದನ್ನೆಲ್ಲ ಡ್ರೈ ಮಾಡೋದಕ್ಕೂ ಮೊದಲೇ ಕರೆಕ್ಟಾಗಿ ವಾಶ್ ಮಾಡಬೇಕು, ಅದನ್ನು ಮರಿಬೇಡಿ. ಇಲ್ಲಿ 2 ಟೇಬಲ್ ಸ್ಪೂನ್ ಮೆಂತೆ, ಹಾಗೆ 2 ಟೇಬಲ್ ಸ್ಪೂನ್ ಫ್ಲ್ಯಾಕ್ಸೀಡ್ ಅಗಸೆ ಬೀಜ, 2 ಟೇಬಲ್ ಸ್ಪೂನ್ ಕಲೋಂಜಿ, ಕರಿಜೀರಿಗೆ ಅಂತ ಹೇಳ್ತಾರಲ್ಲ ಅದು, 2 ಟೇಬಲ್ ಸ್ಪೂನ್ ರೋಸ್ಮರಿ ಲೀವ್ಸ್. ಇದಂತೂ ತುಂಬಾ ಎಫೆಕ್ಟಿವ್, ಇದನ್ನು ಸ್ಕಿಪ್ ಮಾಡಲೇಬೇಡಿ. ಹಾಗೆ ನೆಲ್ಲಿಕಾಯಿ ಪೌಡರ್, ನೆಲ್ಲಿಕಾಯಿ ಇದ್ದರೆ ನೀವು ಅದನ್ನು ಕೂಡ ಯೂಸ್ ಮಾಡ್ಬೋದು. ಹಾಗೆ ಒಂದು ದೊಡ್ಡ ಈರುಳ್ಳಿನ ಕಟ್ ಮಾಡಿದ್ದೇನೆ. ಅಲೋವೆರಾ, ಅಲೋವೆರಾ ಈ ರೀತಿಯಾಗಿ ಕಟ್ ಮಾಡಿಟ್ಕೋಬೇಕು. ಅಲೋವೆರಾ ಎಲ್ಲವನ್ನು ಯೂಸ್ ಮಾಡಲಿಲ್ಲ, ಬರೀ 1 ಕಪ್ ಆಗುವಷ್ಟು ತಗೊಂಡಿದ್ದೇನೆ. 2 ಟೇಬಲ್ ಸ್ಪೂನಷ್ಟು ನೆಲ್ಲಿಕಾಯಿ ಪೌಡರ್, ಫ್ರೆಂಡ್ಸ್, ನೆಕ್ಸ್ಟ್ ಇವಾಗ ಒಂದು ಮಿಕ್ಸಿ ಜಾರ್ಗೆ ಈ ದಾಸವಾಳ ಎಲೆ ಹಾಗೆ ಹೂವನ್ನು ಹಾಕಿ ಪೌಡರ್ ಮಾಡ್ಕೋಬೇಕು. ಮಿಕ್ಸಿ ಜಾರಲ್ಲಿ ನೀರಿರಬಾರ್ದು, ಅದನ್ನು ಕರೆಕ್ಟಾಗಿ ನೆನಪಿಡಿ. ಪ್ಲೀಸ್ ಎಲ್ಲರೂ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇದನ್ನೆಲ್ಲ ಹಾಕಿ ಪೌಡರ್ ಮಾಡಿಟ್ಕೋಬೇಕು. ಇದು ಎಷ್ಟು ಅಮೌಂಟ್ ಹಾಕಬೇಕು, ಎಷ್ಟು ನಮಗೆ ಯೂಸ್ ಆಗುತ್ತೆ, ಹಾಗೆ ಇದಕ್ಕೆ ನಾವು ಎಷ್ಟು ಆಯಿಲ್ನ ಯೂಸ್ ಮಾಡ್ತೇವೆ, ಇದನ್ನೆಲ್ಲ ನಾನು ಲಾಸ್ಟಲ್ಲಿ ಹೇಳ್ತೇನೆ.
ಇವಾಗ ಇದನ್ನು ಗ್ರೈಂಡ್ ಮಾಡೋಣ. ನೋಡಿ, ಇಷ್ಟಾದರೆ ಸಾಕು, ಇಷ್ಟು ಪೌಡರ್ ಆದರೆ ಸಾಕು, ಜಾಸ್ತಿ ಮಾಡಬೇಕಂತಿಲ್ಲ. ಇದನ್ನು ಈಗ ಒಂದು ಬೌಲ್ಗೆ ಹಾಕಿ. ಹಾಗೆ ನೆಕ್ಸ್ಟ್ ಇಲ್ಲಿ ಕರಿಬೇವು ಇದೆಯಲ್ಲ, ಅದನ್ನು ಕೂಡ ಇದೇ ರೀತಿಯಾಗಿ ಪೌಡರ್ ಮಾಡಬೇಕು. ಇವಾಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ. ಫ್ರೆಂಡ್ಸ್, ತುಂಬಾ ಎಫೆಕ್ಟಿವ್ ಆಗಿರೋ ಈ ಹೇರ್ ಆಯಿಲ್ನ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೂ ಎಲ್ಲರೂ ಯೂಸ್ ಮಾಡ್ಬೋದು. ಇದರಲ್ಲಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಹಾಗೆ ಇದಕ್ಕೆ ಯಾವುದೇ ಕೆಮಿಕಲ್ ಪ್ರಾಡಕ್ಟ್ ನಾವು ಯೂಸ್ ಮಾಡ್ತಾನೂ ಇಲ್ಲ. ಹಾಗಾಗಿ ನೀವು ಆರಾಮಾಗಿ ಇದನ್ನು ಯೂಸ್ ಮಾಡ್ಬೋದು. ಇದರಿಂದ ನಿಮಗೆ ತಲೆಯಲ್ಲಿ ಡ್ಯಾಂಡ್ರಫ್ ಆಗ್ತಾ ಇದೆ, ಹಾಗೆ ತುಂಬಾ ಕೂದಲು ಉದುರ್ತಾ ಇದೆ, ಹಾಗೆ ಬಿಳಿ ಕೂದಲು ಆಗ್ತಾ ಇದೆ, ಅದು ಕೂಡ ಇದರಿಂದ ತುಂಬಾ ಕಪ್ಪಾಗುತ್ತೆ. ನೀವು ಇದನ್ನೊಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ಇದನ್ನು ವೀಕ್ಲಿ 3 ಟೈಮ್ಸ್ ಯೂಸ್ ಮಾಡಲೇಬೇಕು. ಇದನ್ನು ಸ್ಟಾರ್ಟಲ್ಲಿ ನೀವು 1 ಮಂತ್ ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿ. 1 ಮಂತ್ ಆದಮೇಲೆ ನೀವು 3 ಮಂತ್ ತನಕ ಇದನ್ನು ಕಂಟಿನ್ಯೂಸ್ ಆಗಿ ಯೂಸ್ ಮಾಡಬೇಕು. ನಿಮಗೆ 1 ಮಂತಲ್ಲೇ ರಿಸಲ್ಟ್ ಗೊತ್ತಾಗುತ್ತೆ, ನಿಮ್ಮ ಕೂದಲಲ್ಲಿ ಯಾವ ರೀತಿ ಚೇಂಜಸ್ ಆಗಿದೆ ಅಂತ. ಹಾಗೆ ಇದನ್ನು ಎಲ್ಲರೂ ಯೂಸ್ ಮಾಡಿ. ಇವಾಗ ಇದನ್ನು ಪೌಡರ್ ಮಾಡಿರೋದನ್ನು ಒಂದೇ ಬೌಲ್ಗೆ ಹಾಕಬೇಕು. ನಾವು ದಾಸವಾಳ ಎಲೆಯನ್ನು ಪೌಡರ್ ಮಾಡಿದ್ವಲ್ಲ, ಅದೇ ಬೌಲ್ಗೆ ಅದೇ ಪೌಡರ್ಗೆ ಇದನ್ನು ಕೂಡ ಆ್ಯಡ್ ಮಾಡಬೇಕು. ಹಾಗೆ ಇಲ್ಲಿ ನೆಕ್ಸ್ಟ್ ನಾವು ಮೆಹಂದಿ ಎಲೆನ ಕೂಡ ಪೌಡರ್ ಮಾಡ್ಕೋಬೇಕು. ಫ್ರೆಂಡ್ಸ್, ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮ ಚಾನಲ್ಗೆ ಆದಷ್ಟು ಸಪೋರ್ಟ್ ಮಾಡ್ತಾಯಿರಿ. ಇದೇ ರೀತಿಯಾದಂಥ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗುವಂಥ ವಿಡಿಯೋನ ಹಾಕ್ತಾ ಇರೋದಕ್ಕೆ ನೀವು ಆದಷ್ಟು ನಮಗೆ ಸಪೋರ್ಟ್ ಮಾಡ್ತಾ ಇರಬೇಕು. ಹಾಗೆ ನಿಮ್ಮ ಫೀಡ್ಬ್ಯಾಕ್ನ ಕಮೆಂಟಲ್ಲಿ ತಿಳಿಸ್ತಾ ಇರಿ. ಇದರಿಂದ ನಮಗೂ ತುಂಬಾ ಮೋಟಿವೇಟ್ ಆಗುತ್ತೆ. ಫ್ರೆಂಡ್ಸ್, ಇಲ್ಲಿ ಮೆಹಂದಿ ಎಲೆನ ಪೌಡರ್ ಮಾಡ್ತಾ ಇದ್ದೇನೆ. ಇದು ದಾಸವಾಳ ಎಲೆ ಹಾಗೆ ಕರಿಬೇವಿಗಿಂತ ಸ್ವಲ್ಪ ಜಾಸ್ತಿ ಅಮೌಂಟಲ್ಲೇ ಹಾಕಬೇಕು ಇದನ್ನು. ಹಾಗಾಗಿ ಇದನ್ನೆಲ್ಲವನ್ನು ಪೌಡರ್ ಮಾಡಿ ಅದೇ ಪೌಡರ್ಗೆ ಮಿಕ್ಸ್ ಮಾಡಬೇಕು.
ನೋಡಿ, ಇದೀಗ ಪೌಡರ್ ಆಗಿದೆ. ಇಷ್ಟಾದರೆ ಸಾಕು. ಇವಾಗ ಇದನ್ನು ಅದೇ ಬೌಲ್ಗೆ ಆ್ಯಡ್ ಮಾಡಿ. ನೋಡಿ, ಇದಕ್ಕೆ ಸೇರಿಸಬೇಕು. ನೋಡಿ, ಈ ಕಲರ್ ನೋಡುವಾಗಲೇ ಗೊತ್ತಾಗುತ್ತೆ ಮೆಹಂದಿ ಕಲರ್ ಯಾವ ರೀತಿ ಇದೆ ಅಂತ. ಇವಾಗ ಇದನ್ನೆಲ್ಲ ಕರೆಕ್ಟಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಇದೇ ರೀತಿಯಾಗಿ ಮಿಕ್ಸ್ ಮಾಡಿ. ಇದನ್ನು ಜಾಸ್ತಿ ಅಮೌಂಟಲ್ಲಿ ಮಾಡಿದರೆ ನಾವು ಇದನ್ನು ಸ್ಟೋರ್ ಮಾಡಿ ಕೂಡ ಇಡ್ಬೋದು. ನಮಗೆ ಯಾವಾಗ ಬೇಕೋ ಆಗ ನಾವು ಈ ಆಯಿಲ್ನ ಪ್ರಿಪೇರ್ ಮಾಡಿದ್ರಾಯಿತು. ಹಾಗೆ ನಿಮಗೇನಾದರೂ ಇದರ ಆರ್ಡ್ರ್ ಬೇಕಂದರೆ ನೀವು ಕಮೆಂಟಲ್ಲಿ ತಿಳಿಸಿದ್ರಾಯಿತು. ಇವಾಗ ಇದನ್ನೆಲ್ಲ ಫ್ರೈ ಮಾಡಬೇಕು. ಅದಕ್ಕೆ ಇಲ್ಲಿ ಬಾಣಲೆಗೆ ತೆಂಗಿನ ಎಣ್ಣೆಯನ್ನು ಹಾಕಬೇಕು. ನಾನಿಲ್ಲಿ 1 ಲೀಟರಷ್ಟು ತೆಂಗಿನ ಎಣ್ಣೆ ಯೂಸ್ ಮಾಡ್ತಾ ಇದ್ದೇನೆ. ಫ್ರೆಂಡ್ಸ್, ಈ ಆಯಿಲ್ನ ಪ್ರಿಪೇರ್ ಮಾಡುವಾಗ ನಾವು ಇದನ್ನು ಲೋ ಫ್ಲೇಮಲ್ಲೇ ಇಟ್ಟು ಫ್ರೈ ಮಾಡಬೇಕು. ಇದನ್ನು ಯಾವುದೇ ಕಾರಣಕ್ಕೂ ಹೈ ಫ್ಲೇಮಲ್ಲಿ ಇಡಬೇಡಿ. ಹೈ ಫ್ಲೇಮಲ್ಲಿ ಇಟ್ಟರೆ ಈ ಆಯಿಲ್ ಹಾಳಾಗುತ್ತೆ. ಹಾಗಾಗಿ ಲೋ ಫ್ಲೇಮಲ್ಲೇ ಇಟ್ಟು ಇದನ್ನು ಫ್ರೈ ಮಾಡಿ. ಇಲ್ಲಿ ಮೊದಲಿಗೆ ನಾನು ಮೆಂತ್ಯ ಹಾಕ್ತಾ ಇದ್ದೇನೆ. ನೋಡಿ, ಲೋ ಫ್ಲೇಮಲ್ಲೇ ಇದೆ. ಈಗ ಫ್ಲ್ಯಾಕ್ಸ್ ಸೀಡ್ ಹಾಕಿ, ಕರಿಜೀರಿಗೆ, ಕಲೋಂಜಿ, ರೋಸ್ಮರಿ ಲೀವ್ಸ್ ಇದನ್ನು ಇದೇ ರೀತಿಯಾಗಿ ಮಿಕ್ಸ್ ಮಾಡಿ. ಹಾಗೆ ಇಲ್ಲಿ ಒಂದು ಈರುಳ್ಳಿಯನ್ನು ಇದನ್ನು ಸ್ವಲ್ಪ ನಾನು ಕ್ರಷ್ ಮಾಡಿದ್ದೇನೆ. ಈಗ ಅಲೋವೆರಾ ಹಾಕಿ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇವಾಗ ನಾವು ಪೌಡರ್ ಮಾಡಿಟ್ಕೊಂಡಿದ್ದೀವಲ್ಲ, ಅದನ್ನು ನಾನಿಲ್ಲಿ ಒಂದು 5 ಟೇಬಲ್ ಸ್ಪೂನಷ್ಟು ಮೊದಲಿಗೆ ಹಾಕ್ತಾ ಇದ್ದೇನೆ.
ಇವಾಗೊಮ್ಮೆ ಇದನ್ನು ಮಿಕ್ಸ್ ಮಾಡಿ. ಇವಾಗ ಮತ್ತೆ 5 ಟೇಬಲ್ ಸ್ಪೂನ್ ಹಾಕ್ತಾ ಇದ್ದೇನೆ. ಒಟ್ಟು ಟೋಟಲ್ ಆಗಿ 10 ಟೇಬಲ್ ಸ್ಪೂನಷ್ಟು ಹಾಕಿದ್ದೇನೆ. ಕರೆಕ್ಟಾಗಿ ಮೆಜರ್ಮೆಂಟ್ ನೋಡಿ. ನೋಡಿ, ಇದು ಹಾಕಿದ ತಕ್ಷಣವೇ ಕಲರ್ ಚೇಂಜ್ ಆಗಿದೆ. ಇವಾಗ ಇಲ್ಲಿ ನೆಲ್ಲಿಕಾಯಿ ಪೌಡರ್ ಹಾಕಿ ಇದನ್ನು ಕೂಡ ಮಿಕ್ಸ್ ಮಾಡಿ. ಯಾವುದೇ ಕಾರಣಕ್ಕೂ ಫ್ಲೇಮ್ನ ಫಾಸ್ಟಲ್ಲಿ ಇಡಬೇಡಿ, ಲೋ ಫ್ಲೇಮಲ್ಲೇ ಇಟ್ಟು ಇದನ್ನು ಪ್ರಿಪೇರ್ ಮಾಡಬೇಕು. ನೋಡಿ ಕಲರ್ ಯಾವ ರೀತಿ ಇದೆ ಅಂತ. ತುಂಬಾ ಎಫೆಕ್ಟಿವ್ ಆಗಿರುವಂಥ ಈ ಹೇರ್ ಆಯಿಲ್ನ ಎಲ್ಲರೂ ಟ್ರೈ ಮಾಡಿ, ಹಾಗೆ ನಿಮ್ಮ ಫೀಡ್ಬ್ಯಾಕ್ನ ಕಮೆಂಟಲ್ಲಿ ತಿಳಿಸಿ. ಹಾಗೆ ಯಾರಿಗಾದರೂ ಈ ಆಯಿಲ್ ಬೇಕಂದರೆ ಕಮೆಂಟಲ್ಲಿ ಮೆಸೇಜ್ ಮಾಡಿ. ಫ್ರೆಂಡ್ಸ್, ಈ ಆಯಿಲ್ನ ನಾವು ಮಾಡಿ ಇದನ್ನು ನಾವು ಯೂಸ್ ಮಾಡಿ ನೋಡಿ, ಇದರ ರಿಸಲ್ಟ್ ಬಂದ ಮೇಲೇ ನಾವು ವೀಡಿಯೋ ಮಾಡಿರೋದು. ಹಾಗಾಗಿ 100% ಗ್ಯಾರಂಟಿ ಕೊಡ್ತೇನೆ, ಇದರಿಂದ ನಿಮಗೆ ತುಂಬಾ ಎಫೆಕ್ಟ್ ಆಗುತ್ತೆ. ನೀವು ಖಂಡಿತ ಇದನ್ನು ಟ್ರೈ ಮಾಡಿ. ಫ್ರೆಂಡ್ಸ್, ಈ ಆಯಿಲ್ನ ಪ್ರಿಪೇರ್ ಮಾಡೋದಕ್ಕೆ ಕರೆಕ್ಟಾಗಿ 40 to 45 minutes ಅಂತೂ ಕಂಪಲ್ಸರಿ ಬೇಕಾಗುತ್ತೆ. ಇದನ್ನು ಲೋ ಫ್ಲೇಮಲ್ಲೇ ಇಟ್ಟು ಮಾಡೋದ್ರಿಂದ ಟೈಮ್ ಹಿಡಿಯುತ್ತೆ. ಹಾಗೆ ಜಾಸ್ತಿ ಮಾಡೋದಾದರೆ ಇನ್ನೂ ಜಾಸ್ತಿ ಟೈಮ್ ಬೇಕಾಗುತ್ತೆ. ಇಲ್ಲಿ ನಾನು 1 ಲೀಟರ್ ಎಣ್ಣೆ, ಅಂದರೆ 1 ಲೀಟರ್ ತೆಂಗಿನ ಎಣ್ಣೆಯಲ್ಲಿ ಮಾಡಿರೋದು. ನೀವು ಅರ್ಧ ಲೀಟರ್ ಎಣ್ಣೆಯಲ್ಲಿ ಮಾಡೋದಾದರೆ ಅದನ್ನೇ 2 ಟೇಬಲ್ ಸ್ಪೂನ್ ಹಾಕುವಲ್ಲಿ 1 ಟೇಬಲ್ ಸ್ಪೂನ್ ಹಾಕಿದರೆ ಆಯಿತು. ಹಾಗೆ ಎಲ್ಲ ಪೌಡರ್ನ, ಅಂದರೆ ನಾವು ಪ್ರಿಪೇರ್ ಮಾಡಿರುವಂಥ ದಾಸವಾಳ ಎಲೆ, ಕರಿಬೇವಿನ ಎಲೆ, ಹಾಗೆ ಮೆಹಂದಿ ಎಲೆ ಪೌಡರ್ ಇದೆಯಲ್ಲ, ಇದನ್ನು ನಾವು 5 ಟೇಬಲ್ ಸ್ಪೂನಷ್ಟೇ ಹಾಕಬೇಕು ಅರ್ಧ ಲೀಟರ್ ಎಣ್ಣೆಗೆ.
ಇದು ಕರೆಕ್ಟಾಗಿ ಫ್ರೈ ಆಗಬೇಕು. ಫ್ರೆಂಡ್ಸ್, ಈ ಆಯಿಲ್ನ ಪ್ರಿಪೇರ್ ಮಾಡೋದಕ್ಕೆ ತುಂಬಾ ಪೇಷನ್ಸ್ ಬೇಕು. ಇದೇ ರೀತಿಯಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಹಾಗೆ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟಲ್ಲಿ ಕೇಳ್ಬೋದು. ಫ್ರೆಂಡ್ಸ್, ಇದೀಗ ರೆಡಿಯಾಗಿದೆ. ಈಗ ಫ್ಲೇಮ್ನ ಆಫ್ ಮಾಡ್ತಾ ಇದ್ದೇನೆ. ಫ್ರೆಂಡ್ಸ್, ಇದನ್ನು ಫ್ಲೇಮ್ನ ಆಫ್ ಮಾಡಿದ ತಕ್ಷಣ ನೀವು ಇದನ್ನು ಸ್ಟ್ರೈನ್ ಮಾಡೋದಕ್ಕೆ ಹೋಗಬೇಡಿ. ಇವಾಗ ನೀವು ಬೆಳಿಗ್ಗೆ ಮಾಡ್ತಾ ಇರೋದಾದರೆ, ಈ ಆಯಿಲ್ನ ಪ್ರಿಪೇರ್ ಮಾಡೋದಾದರೆ, ನೀವು ಇದನ್ನು ಸಂಜೆ ತನಕ, ರಾತ್ರಿ ತನಕ ಆದರೂ ಇದನ್ನು ಹಾಗೆ ಮುಚ್ಚಿಡಬೇಕು. ಇದನ್ನು ಸ್ಟ್ರೈನ್ ಮಾಡಬೇಡಿ, ಹೀಗೆ ಇಡಬೇಕು. ರಾತ್ರಿ ಮಾಡೋದಾದರೆ ಬೆಳಗಿನ ತನಕ ಇದನ್ನು ಇದೇ ರೀತಿಯಾಗಿ ಇಡಬೇಕು. ಇವಾಗ ನೋಡಿ, ನಾನು ಬೆಳಿಗ್ಗೆ ಮಾಡಿದ್ದೆ, ಇವಾಗ ರಾತ್ರಿಗೆ ಇದನ್ನು ಸ್ಟ್ರೈನ್ ಮಾಡ್ತಾ ಇದ್ದೇನೆ ನೋಡಿ. ಇವಾಗ ಇದನ್ನು ಸ್ಟ್ರೈನ್ ಮಾಡಬೇಕು. ಅದನ್ನು ಯಾವ ರೀತಿ ಮಾಡಬೇಕಂತ ಹೇಳಿ ಹೇಳ್ತೇನೆ. ನೋಡಿ, ಕಲರ್ ಎಷ್ಟು ಚೆನ್ನಾಗಿದೆ ಅಂತ. ಈ ರೀತಿ ಒಂದು ಸ್ಟ್ರೈನರ್ ಇಡಬೇಕು ಒಂದು ಬೌಲ್ ಮೇಲೆ. ಹಾಗೆ ಅದರ ಮೇಲೆ ಒಂದು ಕಾಟನ್ ಇಡಿ, ಈ ರೀತಿಯಾಗಿರುವಂಥ ತೆಳುವಾಗಿರುವಂಥ ಕಾಟನ್ನ ಇಡಬೇಕು. ಈಗ ಈ ಆಯಿಲ್ನ ಹಾಕಿ.
ಫ್ರೆಂಡ್ಸ್, ಇದನ್ನು ಈ ರೀತಿಯಾಗಿ ಕೈಯಲ್ಲೇ ಸ್ಕ್ವೀಸ್ ಮಾಡಬೇಕು ನೋಡಿ. ಇದೇ ರೀತಿಯಾಗಿ ಸ್ಕ್ವೀಸ್ ಮಾಡಿ ಆಯಿಲ್ನ ಸಪ್ರೇಟ್ ಮಾಡಬೇಕು. ಇದಕ್ಕೆ ಕೂಡ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹಾಗಾಗಿ ಈ ಆಯಿಲ್ನ ಪ್ರಿಪೇರ್ ಮಾಡೋದಕ್ಕೆ ತುಂಬಾ ಪೇಷನ್ಸ್ ಬೇಕು. ನೋಡಿ, ಇದೇ ರೀತಿಯಾಗಿ ಮಾಡಬೇಕು. ಇದರಲ್ಲಿ ಹಾಕೋ ಎಲ್ಲ ಇಂಗ್ರೀಡಿಯೆಂಟ್ಸ್ ಕೂಡ ತುಂಬಾ ಬೆನಿಫಿಟ್ಸ್ ಆಗಿರುವಂಥದ್ದು. ಹಾಗಾಗಿ ನೀವು ಆರಾಮಾಗಿ ಇದನ್ನು ಯೂಸ್ ಮಾಡ್ಬೋದು. ಫ್ರೆಂಡ್ಸ್, ಇದೀಗ ಹೋಮ್ ಮೇಡ್ ಹೇರ್ ಆಯಿಲ್ ರೆಡಿಯಾಗಿದೆ. ಇದನ್ನು ನೀವು ವೀಕ್ಲಿ 3 ಟೈಮ್ಸ್ ಆದರೂ ಕಂಪಲ್ಸರಿ ಯೂಸ್ ಮಾಡಿ. ನೋಡಿ ಯಾವ ರೀತಿ ಇದೆ ಅಂತ, ಕಲರ್ ನೋಡಿ. ಈ ಆಯಿಲ್ ಹಾಕೋದ್ರಿಂದ ನೀವು ಯಾರಾದರೂ ತಲೆಗೆ ಮೆಹಂದಿ ಹಚ್ಚೋರಿದ್ದರೆ ಮೆಹಂದಿ ಹಚ್ಚೋ ಅಗತ್ಯನೇ ಇಲ್ಲ. ಯಾಕಂದರೆ ಇದೇ ಆಯಿಲ್ ಸಾಕಾಗುತ್ತೆ, ನಿಮ್ಮ ಕೂದಲು ತುಂಬಾ ಕಲರ್ ಬರುತ್ತೆ. ಇದನ್ನು ನೀವು ಈ ರೀತಿ ಯಾವುದಾದ್ರೂ ಗ್ಲಾಸ್ ಜಾರಿದ್ರೆ ಅದರಲ್ಲಿ ಸ್ಟೋರ್ ಮಾಡಿಟ್ಕೋಬಹುದು. ನೀವು 6 ಮಂತ್ವರೆಗೂ ಈ ಆಯಿಲ್ನ ಆರಾಮಾಗಿ ಯೂಸ್ ಮಾಡ್ಬೋದು.
Friends, home made hair oil ರೆಡಿಯಾಗಿದೆ. ಹಾಗೆ ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ. Thank you. Thanks for watching.